ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ
Female don, male don.
Big boss ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ಇವ್ರು ಹಾಕೊಂಡಿರ್ಬೇಕಾ? ಟಾಸ್ಕ್ ಟೈಮಲ್ಲಿ ಬಿದ್ದೋಗ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ಜನರು ನನ್ನನ್ನು ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನನ್ನ ಜೊತೆಗಿದ್ದಾರೆ. ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು. ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ
Female don, male don.
Big boss ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ಇವ್ರು ಹಾಕೊಂಡಿರ್ಬೇಕಾ? ಟಾಸ್ಕ್ ಟೈಮಲ್ಲಿ ಬಿದ್ದೋಗ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ಜನರು ನನ್ನನ್ನು ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನನ್ನ ಜೊತೆಗಿದ್ದಾರೆ. ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು. ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ
Female don, male don.
Big boss ಲೈಫಿಗೆ ಹೊಂದ್ಕೊಳ್ಳೋ ಯತ್ನದಲ್ಲಿ.
ಇದರಲ್ಲಿ ಇವಾಗೆಲ್ಲ ಬಿಚ್ಚಿಟ್ಬಿಟ್ಟು ಕಟ್ಟಿ ಬಿಟ್ಕೊಂಡ್ಬಿಡ್ತೀನಿ.
ಇವ್ರು ಹಾಕೊಂಡಿರ್ಬೇಕಾ? ಟಾಸ್ಕ್ ಟೈಮಲ್ಲಿ ಬಿದ್ದೋಗ್ಬಿಟ್ರೆ ಹೆಂಗೆ ಅಂತ ಯೋಚನೆ ಮಾಡ್ತಾರೆ.
ಜನರು ನನ್ನನ್ನು ಇದೇ ರೀತಿ ನೋಡಿ ಪ್ರೀತಿಸಿ ಇಲ್ಲಿವರೆಗೂ ಬರೋದಕ್ಕೆ ನನ್ನ ಜೊತೆಗಿದ್ದಾರೆ. ನಿಮಗೆ ಕಾಣುವಂತ ನಾನು ನಾನಾಗಿ ಬದಲಾಗ್ತೀನಿ ಅಂತ ಅನ್ಸುತ್ತೆ. ಗೌತಮಿಯ ಹೊಸ ಅಧ್ಯಾಯ ಇಲ್ಲಿ ಶುರು ಆಗ್ತಾ ಇದೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತು.